ಯಾರು ಬರೆದ್ರು ವಚನ ಸಾಹಿತ್ಯ? ಋಷಿ ಮುನಿಗಳು ಬರೆದಿಲ್ಲ, ಯಾವ ಋಷಿ ಮುನಿಗಳು ಬರೆದಿಲ್ಲ, ಕಶ್ಯಪ ಬರೆದಿಲ್ಲ, ಭಾರದ್ವಾಜ ಬರೆದಿಲ್ಲ, ಕೌಂಡಿನ್ಯ ಬರೆದಿಲ್ಲ, ಅತ್ರಿ ಬರೆದಿಲ್ಲ, ಭೃಗು ಬರೆದಿಲ್ಲ, ಯಾರೂ ಬರೆದಿಲ್ಲ. ಯಾರು ಬರೆದ್ರು ವಚನ ಸಾಹಿತ್ಯ? ವಚನಗಳನ್ನು ಯಾರು ಬರೆದ್ರು? ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ನಾಗಿಮಯ್ಯ, ಕಿನ್ನೂರಿ ಬ್ರಹ್ಮಯ್ಯ, ಮಡಿವಾಳ ಮಾಚಯ್ಯ, ಅಂಬಿಗರ ಚೌಡಯ್ಯ, ಕುಂಬಾರ ಗುಂಡಯ್ಯ, ಹೂಗಾರ ಮಾದಯ್ಯ, ಬಸವಣ್ಣನವರು, ಅಕ್ಕನ ನಾಗಮ್ಮ, ಅಲ್ಲಮ ಪ್ರಭು, ಚನ್ನ ಬಸವಣ್ಣ, ಎಲ್ಲ ದುಡಿಯುವ ವರ್ಗ. ಯಾರನ್ನು ಶೂದ್ರ ನಿಮ್ಗೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಬರೆದು ಮತ್ತ ಎರಡು ಇಟ್ಟರು. ಯಾವುದು ಶ್ರೇಷ್ಠ? ಅವರು ಬರೇ ತಪಸ್ಸು ಮಾಡ್ತಾ ಕುಂತು ಅವರು ಬರೆದ್ರು, ಇವರು ದುಡ್ಕೋತ ಬರೆದ್ರು, ಇವರು ದುಡಿದು ಬರೆದ್ರು ಅವರು. ಹಾಗಾದರೆ ಎರಡರಲ್ಲಿ ಯಾವುದು ಶ್ರೇಷ್ಠ? ಈಗ ಬರಬೇಕಲ್ಲ, ಬರೆದಿರ್ಬೇಕ್ರಿ. ಅವ್ರು ಭಾರಿ ದೊಡ್ಡ ದೇವರೇ ಕೊಟ್ಟಿದ್ದದ ಅಂತ ನಾವು ಹೇಳ್ತೀವಿ. ಹಾಗಾದರೆ ಇಷ್ಟಾದರೂ ನಿಮ್ಗೆ ಗೊತ್ತಾಯ್ತು ಅನಿಸ್ತದೆ. ವೇದಗಳು ನಮ್ಮ ಇಲ್ಲಿ ಕುಂತವ್ರ ಪ್ರತಿಯೊಬ್ಬರ ಆಯಿ ಮುತ್ಯದ ಆಸ್ತಿ ಅಲ್ಲ, ನಮ್ಮ ಆಯಿ ಮುತ್ಯದ ಹೆಸರು ಅದ್ರಾಗ ಇಲ್ಲ, ನಮ್ಮ ಮನೆ ದೇವರುಗಳು ಇಲ್ಲ ಅದ್ರಾಗ. ಇದು ಒಂದು. ಎರಡನೇದು, ಎಲ್ಲಿ ಶ್ರಾವಣ ಇದೆ, ಬಸವಾದಿ ಪ್ರಮಥರನ್ನ ಯಾಕೆ ನೆನಿಬೇಕು? ಬ್ರಹ್ಮಸೂತ್ರಗಳಲ್ಲಿ ಒಂದು ಕತೆ ಬರ್ತದೆ. ಬ್ರಹ್ಮಸೂತ್ರಗಳಲ್ಲಿ, ವೇದಗಳಲ್ಲೂ ಬರ್ತದೆ. ಪಂಥ ಆಹ್ವಾನ ಅಂತ ಕರೀತಾರೆ. ಹೆಂಗೆ ಜಾತ್ರೆಗಳು ಕುಸ್ತಿ ಆಡಿಸ್ತಾರಲ್ಲ, ಹಂಗೆ ಜ್ಞಾನದ ಪಂಥ, ಜ್ಞಾನದ ಒಂದು ಕಾಂಪಿಟೇಷನ್ ಬ್ರಹ್ಮಸೂತ್ರಗಳಲ್ಲಿ ಬರ್ತದೆ ಅದು. ಒಬ್ಬ ರಾಜ ಈ ಜ್ಞಾನದ ಪಂಥ ಆಹ್ವಾನ ಇಡ್ತೀನಿ, ಯಾರು ಈ ಜ್ಞಾನದ ಪಂಥದಲ್ಲಿ ಗೆಲ್ತಾರೋ ಅವರಿಗೆ ನೂರು ಆಕಳ ಬಹುಮಾನ. ಏನು ಹೇಳ್ರಿ? ನೂರು ಆಕಳ ಬಹುಮಾನ. ನೀವು ಅನ್ಬೋದು ನೂರು ಆಕಳು ತೊಗೊಂಡು ನಾ ಏನು ಮಾಡಲಿ ಅಂತ ಅನ್ಬೋದು. ಬರೇ ನೂರು ಆಕಳ ಜೊತೆ ಜೊತೆ ಆಗಿನ ಕಾಲಕ್ಕೆ ನೂರು ಆಕಳು ಅಂದರೆ ಒಂದು ನೂರು ಎಕರೆ, ನೂರಲ್ಲ ಒಂದು ಸಾವಿರ ಎಕರೆ ಜಮೀನು ಇದ್ದಂಗೆ ಅವ್ರಿಗೆ. ನೂರು ಆಕಳು, ಅದಕ್ಕೆ ಬಂಗ ಕೋಡಿರ್ತಲ್ಲ, ಬಂಗಾರದ ಕಿರೀಟ ಕೋಡಿಗೆ, ಮತ್ತು ಮ್ಯಾಲೆ ರತ್ನಗಂಬಳಿ ಹಾಸಿದ್ದು ಬಹುಮಾನ ಅಂತ ಹೇಳ್ತಾರೆ. ಇವಾಗ ಹೇಳ್ತಾ ಇದ್ದೀನಿ ಶರಣರು ಮತ್ತು ವೇದಗಳು ಏನು ಕೊಟ್ಟವ ಅಂತ ಹೇಳ್ತೀನಿ ನಿಮಗೆ. ಅವಾಗ ಎಲ್ಲ ಕಡೆಯಿಂದ ಋಷಿ ಮುನಿಗಳು ಎಲ್ಲರೂ ಬಂದಿರ್ತಾರೆ, ಜ್ಞಾನಿಗಳು ಬರ್ತಾರೆ, ಪಂಡಿತರು ಬರ್ತಾರೆ.
ಬಂದಾಗ ಕಾಂಪಿಟೇಷನ್ ನಡೀತದೆ. ಕಾಂಪಿಟೇಷನ್ ಇನ್ನೇನು ಕಾಂಪಿಟೇಷನ್ ಶುರು ಆಗಬೇಕು, ಒಬ್ಬ ದೂರಿಂದ ಹೋಗಿ ಒದರ್ತಾನೆ, ಯಾಜ್ಞವಲ್ಕ್ಯ ಋಷಿಗಳು ಬರ್ತಾ ಇದ್ದಾರೆ, ಯಾಜ್ಞವಲ್ಕ್ಯ ಋಷಿಗಳು ಬರ್ತಾ ಇದ್ದಾರೆ, ಯಾಜ್ಞವಲ್ಕ್ಯ ಋಷಿಗಳು ಬರ್ತಾ ಇದ್ದಾರೆ ಅನ್ನೋ ಕುಂತವ್ರೆಲ್ಲ ಎದ್ದು ನಿಂತು ಬಿಟ್ರು. ವೇದ ಪೀಠದ ಮೇಲೆ ಅಂದರೆ ಸಿಂಹಾಸನ ಮೇಲೆ ರಾಜ ಕುಂತಿದ್ನಲ್ಲ, ಅವನು ಎದ್ದು ನಿಂತು ಬಿಟ್ರು, ಎಲ್ಲರೂ ಎದ್ದು ನಿಂತು ಬಿಟ್ರು. ಯಾಜ್ಞವಲ್ಕ್ಯ ಋಷಿ ಅಂದರೆ ಎಲ್ಲರೂ ನಡ್ಗಕ್ಕೆ ಶುರು ಮಾಡಿದ್ರು. ಯಾಜ್ಞವಲ್ಕ್ಯ ಋಷಿ ಅಂದರೆ ಅಂತಿಂಥ ವ್ಯಕ್ತಿಯ ಅಂತಿಂಥ ಋಷಿ ಮುನಿ ಅಲ್ಲ, ಸಾಕ್ಷಾತ್ ಬ್ರಹ್ಮನ ಮಕ್ಕಳಿಗೆ ವಿದ್ಯೆ ಕಲಿಸಿದಂಥ ಗುರು. ಅಂದರೆ ಎಂಥ ಜ್ಞಾನಿ ಇರಬೇಕು. ಬ್ರಹ್ಮನ ಮಕ್ಕಳಿಗೆ ವಿದ್ಯೆಯನ್ನು ಕಲಿಸಿದಂಥ ಬನ್ ಬ್ರಹ್ಮನ ಮಾನಸ ಪುತ್ರರಿಗೆ ವಿದ್ಯೆಯನ್ನು ಕಲಿಸಿದಂಥ ಯಾಜ್ಞವಲ್ಕ್ಯ ಋಷಿಗಳು ಬರ್ತಾರೆ. ಅವು ಎಲ್ಲರೂ ಎದ್ದು ನಿಂತು ದೀರ್ಘ ದಂಡ ನಮಸ್ಕಾರ ಆಗ್ತಾರೆ. ರಾಜ ಕೂಡಲೇ ಸಿಂಹಾಸನದಿಂದ ಇಳಿದು ಅವ್ರ ಹತ್ರ ಹೋಗಿ ಅವರಿಗೆ ದೀರ್ಘ ದಂಡ ನಮಸ್ಕಾರ ಮಾಡಿ ಸ್ವಯಂ ಎಲ್ಲರೂ ಹಿಂಗೆ ಕುಂತಿರಲ್ಲ, ಆದರೆ ಅವನು ಆ ಯಾಜ್ಞವಲ್ಕ್ಯ ಋಷಿಯನ್ನು ತಮ್ಮ ಸಿಂಹಾಸನ ಮೇಲೆ ಕೂಡಿಸಿ ತಾನು ನೆಲದ ಮೇಲೆ ಕೂಡ್ತಾನಂತೆ. ಅಂದರೆ ಯಾಜ್ಞವಲ್ಕ್ಯ ಋಷಿ ಬಲ್ಲಿ ಎಷ್ಟು ಶಕ್ತಿ ಇರಬೇಕು, ಎಷ್ಟು ಜ್ಞಾನ ಇರಬೇಕು. ಆಯ್ತು, ಎಲ್ಲರೂ ಮೌನ ವಹಿಸಿಬಿಟ್ರು. ಅವಾಗ ಇನ್ನೇನು ಪಂಥಾವನ್ ಮಾಡ್ಬೇಕಂದ್ರೆ ಯಾಜ್ಞವಲ್ಕ್ಯ ಋಷಿ ಬಂದ್ಮೇಲೆ ನಮ್ಮದೇ ನಡೆಯಲ್ಲ ಅಂತ ಎಲ್ಲರೂ ಕುಂತು ಬಿಟ್ರು. ಈಗ ತಿಳ್ಕೊಳ್ರಿ, ಈಗ ಭಾಳ ಇಂಪಾರ್ಟೆಂಟ್ ಇದೆ ಅದು. ಅವಾಗ ಯಾಜ್ಞವಲ್ಕ್ಯ ಋಷಿ ಅಂದ, ಯಾರಾದರೂ ಶುರು ಮಾಡ್ರಿ ಶುರು ಮಾಡ್ರಿ ಅಂದರು. ಯಾರು ಶುರು ಮಾಡ್ಬೇಕು? ಯಾರು ಶುರು ಮಾಡದೇ ಇದ್ದಾಗ ರಾಜನಿಗೆ ಹೇಳ್ತಾನೆ, ಮತ್ತೇನಪ್ಪ ಯಾರೂ ಇಲ್ಲಲ್ಲ, ಅವು ಆಕಳು ನಮ್ಮ ಆಶ್ರಮ ಹೊಡ್ಕೊಂಡು ಹೋಗ್ತೀನಿ ಅಂತಂದ. ಮತ್ತೆ ಯಾರೂ ತಯಾರೇ ಇಲ್ಲ. ಆ ವೇಳೆಯಲ್ಲಿ ನಿಲ್ಲು ಅಂತ ಒಂದು ಶಬ್ದ ಬರ್ತದೆ. ಒಮ್ಮೆ ಎಲ್ಲರೂ ಅಚ್ಚರಿಂದ ಅಲ್ಲಿ ಆ ಶಬ್ದದ ಕಡೆ ನೋಡ್ತಾರೆ. ಆ ಶಬ್ದ ಪುರುಷನಾಗಿದ್ದರೆ ಓಕೆ, ಒಂದು ಹೆಣ್ಣು, ಹೆಣ್ಣಿನ ಧ್ವನಿ. ಆ ಹೆಣ್ಣು ಬೇರೆ ಯಾರೂ ಅಲ್ಲ, ಗಾರ್ಗೇಯಿ. ಅವಳ ಹೆಸರೇನು? ಗಾರ್ಗೇಯಿ. ಬ್ರಹ್ಮಸೂತ್ರದಲ್ಲಿ ಬರ್ತಾ ಇದೆ. ಆ ಗಾರ್ಗೆ ಎದ್ದು ನಿಲ್ತು ಹೇಳ್ತಾಳೆ, ಯಾರು ನೀನು ಬಾಯಿ ಕಡೆ ಅಂತಂದಾಗ ಬಂದ್ಬಿಡ್ತಾಳೆ ಅವಳು. ಸಿಟ್ಟಿನಿಂದ ತನ್ನ ಗಂಡಗೆ ನೋಡ್ತಾಳೆ. ಅಲ್ಲಾದ ನೂರು ಆಕಳು ಬಂದ್ರೆ ನಮ್ಮ ಮನೆಗೆ ಅವು ಇವು ತೋರ್ಕೋಬೇಕು, ನಂದು ಇಷ್ಟು ಕಾಯಿಸಿರ್ತಾವಂತ ಇರ್ತಾವಕ್ಕೆ. ಅದು ಬಿಟ್ಟು ನೀ ಹಿಂಗೆ ಕುಂತಿದ್ದಲ್ಲ ಅಂತ ಗಂಡ, ಅವಳ ಗಂಡ ಅವನು ಜ್ಞಾನಿ, ಅವನು ಹಾಗೆ ಅವನು ತಲೆ ಕೆಳಗೆ ಹಾಕಿ ಕುಂತು ಬಿಟ್ಟಿದ್ದ. ಏನಿದು ನಿನ್ಗೆ ಏನು ಹೇಳ್ಬೇಕಂದಿದಿ? ಅಲ್ಲ, ಪಂದ್ಯನೇ ಆಗಿಲ್ಲ ಅಂದ್ರೆ ಕುಸ್ತಿನೇ ನಡೆದಿಲ್ಲ, ನೀ ಗೆದ್ದಿದಂತ ಹೆಂಗೆ ಹೊಡ್ಕೊಂಡು ಹೊಂಟಿದಿ ಅಂತ ಕೇಳಿದಳಕ್ಕೆ.
ಪಂದ್ಯನೇ ಆಗಿಲ್ಲ, ಪಂಥಾಹ್ವಾನೇ ಏನೂ ಆಗೇ ಇಲ್ಲ ಅಂದಮೇಲೆ ನಿನ್ನ ನಿನ್ನ ಏನು ಅಧಿಕಾರ ಇದೆ ಅಂತ. ಅದಕ್ಕೆ ಅವ್ರು ಅಂತಾರೆ, ಯಾಜ್ಞವಲ್ಕ್ಯರು ನಾ ತಯಾರಿದ್ದೀನಿ ಮತ್ತು ಕುಸ್ತಿ ಹಿಡಿಯೋರು ಯಾರೂ ಇಲ್ಲಲ್ಲ ಅಂತಂದ್ರು ಅವರು. ಪಂಥಾಹ್ವಾನ ಯಾರು ತಗೊಳ್ತಾ ಇಲ್ಲ ಅಂದಮೇಲೆ ಅದು ನನಗೆ ನನ್ನ ನನಗೆ ಸೇರಬೇಕಾಗಿದ್ದು ಅಂತ. ಅದು ನೀನಂತಿ, ಪಂಥನೇ ನಡೆದಿಲ್ಲ ಅಂದಮೇಲೆ ನೀನು ಹೆಂಗೆ ಹೊಡ್ಕೊಂಡು ಹೋಗ್ತೀಯ? ನೀನು ಆಕಳು ತೊಗೊಂಡು ಹೋಗ್ಬಾರ್ದು ಅಲ್ಲ, ಈಗ ಏನು ಮಾಡಬೇಕು? ಏನಿಲ್ಲ, ಒಂದು ಕೆಲಸ ಮಾಡಿ, ನಾನಂತೂ ಅಲ್ಪಜ್ಞಾನಿ, ನನ್ನ ಜೊತೆನೇ ವಾದ ಮಾಡಿ ನೀ ಗೆದ್ಕೊಂಡು ಹೋದ್ರೆ ನಿನಗೂ ಒಂದು ಘನತೆ ಬರ್ತದಂದ್ರೆ ಗೆದ್ದಿದ್ದೀನಪ್ಪ ಅಂತ. ಸರಿ, ಏನು ಕೇಳಬೇಕಂತ ಕೇಳು ಅಂದ. ಏನು ಕೇಳಬೇಕಂತ ಕೇಳು. ಈ ಗಿಡ ಮರ ಆವಲ್ಲ? ಹಾಂ ಅದ. ಈ ಭೂಮಿ ಇದೆಯಾ? ಇದೆ. ನಾವಿದೀವ? ಇದ್ದೀವಿ. ಈ ಸೃಷ್ಟಿ ಆದಲ್ಲ? ಇದೆ. ಇದು ಮೊದಲಿಂದಲೂ ಇದೆಯೇನೋ ಅಥವಾ ಯಾರಾದರೂ ಸೃಷ್ಟಿ ಮಾಡ್ಯಾರೋ ಅಂತ ಕೇಳ್ತಾಳಕ್ಕೆ. ಇದು ಮೊದಲಿಂದನೂ ಇದೆಯೋ ಅಥವಾ ಇನ್ಯಾರು ಸೃಷ್ಟಿ ಮಾಡ್ಯಾರೋ ಅಂತ ಕೇಳ್ದ. ಅದಕ್ಕೆ ಯಾಜ್ಞವಲ್ಕ್ಯ ಋಷಿ ಹೇಳ್ತಾರೆ, ಯಾಜ್ಞವಲ್ಕ್ಯ ಋಷಿ ಹೇಳ್ತಾನೆ, ಯಾವುದು ಇದೆ ಅದು ಸೃಷ್ಟಿ ಒಳಗಾಗಿದೆ. ಯಾವುದದ ಇನ್ನು ನಾ ಇದ್ದೀನಿ, ಮತ್ತು ನಾನು ನಮ್ಮ ತಾಯಿ ಹೊಟ್ಟೆಲಿ ಹುಟ್ಟೇನಿ, ಸೃಷ್ಟಿ ಒಳಗಾಗಿದೆ. ನನ್ನ ಸೃಷ್ಟಿ ಒಬ್ಬರು ಮಾಡ್ಯಾರ. ಈ ಗಿಡ ಮರ ಸೃಷ್ಟಿ ಒಳಗಾಗಿ ಜಗತ್ತು ಇದೆ, ಯಾವುದಿದೆಯೋ ಅದನ್ನು ಸೃಷ್ಟಿ ಒಬ್ರು ಮಾಡ್ಯಾರದು. ಹೌದಾ? ಯಾವುದಿದೆ ಅದು ಸೃಷ್ಟಿ ಮಾಡ್ಯಾರಲ್ಲ, ಮತ್ತು ನಾವು ಸೃಷ್ಟಿ ಮಾಡಿದವ ಯಾರು ಅಂತ ಕೇಳ್ದವು. ಅದಕ್ಕೆ ಅವನು ಹೇಳ್ದ ಬ್ರಹ್ಮ ಅಂತಂದ. ಬ್ರಹ್ಮ ಹನ ಅಂತಂದಳು. ಹಾಂ, ಹನ ಬ್ರಹ್ಮ ಹನ ಇದಾನೆ ಅಂದ್ಮೇಲೆ ಮತ್ತೆ ಅವನು ಸೃಷ್ಟಿ ಒಳಗಾಗೇನಲ್ಲ ಅಂತ ಕೇಳ್ದೊಳಕ್ಕೆ. ಯಾವುದಿದೆಯೋ ಸೃಷ್ಟಿ ಒಳಗಾಗ್ಯದ, ಮತ್ತು ಬ್ರಹ್ಮ ಅನ್ನೋದ್ಮೇಲೆ ಸೃಷ್ಟಿ ಒಳಗಾಗ್ಯದಲ್ಲ ಅಂತಂತಂದ. ಹೌದು, ಸೃಷ್ಟಿ ಒಳಗಾಗ್ಯದ ಅಂದ್ರೆ ಮತ್ತು ಬ್ರಹ್ಮ ಎಲ್ಲಿಂದ ಯಾರು ಸೃಷ್ಟಿ ಮಾಡಿದ್ರು? ಏ ಇಲ್ಲ, ಬ್ರಹ್ಮನಿಗೆ ವಿಷ್ಣು ಸೃಷ್ಟಿ ಮಾಡ್ದ ಅಂತ. ವಿಷ್ಣುವಿನ ನಾಭಿಯಿಂದ ಹುಟ್ಟದ ಬ್ರಹ್ಮ. ಓ ಹೌದಾ, ಅಂದ್ರೆ ವಿಷ್ಣು ಹನ ಅಂತ ಕೇಳ್ದೊಳಕ್ಕೆ. ನೀವು ಹನ ವಿಷ್ಣು, ಮತ್ತು ವಿಷ್ಣು ಇದಾನೆ ಅಂದ ಮೇಲೆ ಅವನಿಗೆ ಸೃಷ್ಟಿ ಮಾಡಿದವರು ಯಾರು ಅಂತ. ಅವನಿಗೆ ರುದ್ರ, ರುದ್ರ ಇದಾನ, ಅವನಿಗೆ ಸೃಷ್ಟಿ ಮಾಡಿದವರು ಯಾರು? ಸದಾಶಿವ. ಪಂಚಭೂತಗಳು ಇದಾಂತ, ಸದ್ಯೋಜಾತ, ವಾಮದೇವ, ತತ್ಪುರುಷ, ಅಘೋರ, ಈಶಾನ್ಯ.
ಹೌದಾ, ಪರಶಿವ ಶಿವ ಸದಾಶಿವ ಇದಾನ? ಆಕೆ ಹಿಂಗೆ ಕೇಳ್ಕೊತೇವೆ ಅಂಟೊಳಕೆ. ಆ ಸದಾಶಿವ ಎಲ್ಲಿಂದ ಹುಟ್ಟದ ಅಂತ ಕೇಳಿದ್ರು. ಅವ್ರಿಗೆ ಸೃಷ್ಟಿ ಮಾಡಿದವನು ಯಾರು? ಅವನು ನಾದ ಬಿಂದು ಕಳೆಯಿಂದ ಅಂದವನು. ಎಲ್ಲಿಂದ? ನಾದ ಬಿಂದು ಕಳೆ ಓಂಕಾರದಿಂದ ಬಂತ. ಎಲ್ಲಿಂದ ಬಂತು? ಓಂಕಾರ. ಅದಕ್ಕೆ ಯಾವುದೇ ಮಂತ್ರ ಆಗ್ಬೇಕಾದ್ರೆ ಫಸ್ಟ್ ಓಂ ಅಂತಂತ ಕರೀತಾರೆ. ಓಂ ಅಂದರೆ ಬೀಜ ಮಂತ್ರ, ಬೀಜ. ಈ ಗಿಡ ಆಗಬೇಕಾದ್ರೆ ಹೆಂಗೆ ಬೀಜದಿಂದ ಎಲ್ಲ ಆಯ್ತಲ್ಲ, ಹಂಗೆ ಓಂನಿಂದಲೇ ಬ್ರಹ್ಮ ಹುಟ್ಟದ, ಓಂನಿಂದ ವಿಷ್ಣು ಹುಟ್ಟದ, ಓಂನಿಂದ ಶಿವ ಹುಟ್ಟದ, ಹಿಂಗೆಲ್ಲ ಹೇಳ್ತಾರೆ. ಸರಿ, ಈ ಓಮೇ ಎಲ್ಲದಕ್ಕೂ ಕಾರಣ. ಅಂದ್ರೆ ಓಂ ಇದೆಯಾ, ನಾದ ಬಿಂದು ಕಳೆ ಇದೆಯಾ? ಹಾಗಾದರೆ ಈ ಓಂ ಎಲ್ಲಿಂದ ಹುಟ್ಟಿತು ಅಂತ ಕೇಳಿದಳ. ಆ ಬೀಜಾರ ಎಲ್ಲಿಂದ ಹುಟ್ಟಿತು? ಅದಕ್ಕೆ ಯಾಜ್ಞವಲ್ಕ್ಯ ಋಷಿ ಅಂದ ಶಕ್ತಿಯಿಂದ ಹುಟ್ಟಿತು.